ಸ್ವರ್ಗಲೋಕದಲ್ಲಿ ಈ ಹೂವಿಗೆ ಬಹಳ ವಿಶೇಷವಾದಂತಹ ಯೋಗ್ಯತೆ ಉಂಟು.
ಹೌದು. ಏನು ಸ್ವಾಮಿ?
ಈ ಹೂವನ್ನು ಮುಡಿದ್ರು ಅಂತ ಆದ್ರೆ, ಮದುವೆ ಆಗದವರಿಗೆ ಮದುವೆ ಆಗುತ್ತದೆ.
ಮುಡಿದ್ರು ಅಂತಾದ್ರೆ ಆ ಸಮಸ್ಯೆ ನನಗೆ ಇಲ್ಲ.
ಆದ್ರೆ ಒಂದು ವಯಸ್ಸಿನ ಆಧಾರದ ಮೇಲೆ ನಿಶ್ಚಯ ಆಗಿರ್ತದೆ.
ಸರಿ ಸರಿ ಸರಿ.
ಆಮೇಲೆ ಎಲ್ಲಿಯಾದ್ರೂ ಮದುವೆ ಆಗಿ ಗಂಡ ವಿದೇಶ ಪ್ರಯಾಣಕ್ಕೆ ಹೋಗಿದ್ರೆ ಈ ಹೂವನ್ನು ಮುಡಿದ್ರೆ ಸಾಕು, ಇದರ ಪರಿಮಳಕ್ಕೆ ವಿದೇಶದಿಂದಲೇ ಓಡಿ ಬರ್ತಾನೆ.
ಆಮೇಲೆ ಅಲ್ಲಿಯವರೆಗೆ ಪರಿಮಳ ವ್ಯಾಪಿಸ್ತದೆ.
ಹೌದು.
ಸರಿ.
ಆಮೇಲೆ ಈ ಹೂವನ್ನು ಮುಡಿದದ್ದೇ ಹೌದು ಅಂತಾದ್ರೆ ಯಾರಿಗೆ ಮಕ್ಕಳಾಗಿರುವುದಿಲ್ವೋ ಅವರಿಗೆ ಮಕ್ಕಳಾಗುತ್ತದೆ.
ಆಮೇಲೆ ಆದ್ರೆ ಮಕ್ಕಳಾದವರಿಗೆ
ಮಕ್ಕಳಾದವರಿಗೆ ಮತ್ತು ಮಕ್ಕಳಾಗುತ್ತದೆ.
ಮೊಮ್ಮಕ್ಕಳಾಗ್ತಾರೆ.
ಹೌದು.
ಮೊಮ್ಮಕ್ಕಳಾದವರಿಗೆ ಮರಿ ಮಕ್ಕಳಾಗ್ತಾರೆ.
ಮರಿ ಮಕ್ಕಳಾಗುತ್ತಾರೆ.
ಹಾ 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 ಸರಿ.
ಅಂತಹ ಯೋಗ್ಯತೆ ಉಳ್ಳದ್ದು. ಹಾಗಾದ್ರೆ ಇಂತಹ ಹೂವನ್ನು
ಇದು ಹೂ ಹೀಗೆ ಇರ್ತದ?
ಇದು ಬಾಡುವುದಿಲ್ಲ. ಇದು ಬಾಡುವುದಿಲ್ಲ.
ಇದು ಇನ್ನೆಲ್ಲಿಗೆ ಬಾಡುವುದು?
ಬಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅಲ್ವಾ?
ಸ್ವರ್ಗಲೋಕದ ಹೂವಲ್ವೇ ಸ್ವಾಮಿ?
ಅದೇ ಯಾವತ್ತು ಹೀಗೇ ಇರ್ತದೆ.
ಹೀಗೇ ಇರ್ತದೆ.
ಇದು ಬಿಳಿ ಬಣ್ಣದ್ದು.
ಬಿಳಿ ಬಣ್ಣ.
ಹೌದಾ?
ನೋಡಿ.
ಇದು ಮೊದಲು ಬೇರೆ ಬಣ್ಣ ಇತ್ತ?
ಇಲ್ಲ ಸ್ವಾಮಿ, ಇದು ನನಗೆ ಸಿಗುವಾಗಲೇ ಬಿಳಿ ಬಣ್ಣ.
ಅಲ್ಲ, ಯಾಕೆ ಹೇಳಿದ್ದು?
ಯಾಕೆ?
ಇದನ್ನು ಹಿಡ್ಕೊಂಡ ನನ್ನ ಕೈಯೂ ಬಿಳಿ ಆಗ್ತಾ ಉಂಟು ಇಲ್ಲಿ.
ಹಾಗಾದ್ರೆ ಆ ಹೂವಿನ ಯೋಗ್ಯತೆ ಬಹಳ ಇರಬೇಕು.
ಪ್ರಭಾವ.
ಹೌದು.
ಅಷ್ಟಿರ್ಬೇಕು.
ಇಲ್ಲದಿದ್ರೆ ನನ್ನ ಕೈಯೇ ಬಿಳಿಯಾಗಿದೆ ಅದನ್ನು ಹಿಡ್ಕೊಂಡು.
ಹೌದು, ಮತ್ತೆ ಇದು ನನ್ನ ಕೈ ಅಷ್ಟು ಯೋಗ್ಯತೆ ಉಂಟು.
ಮತ್ತೆ ಬಿಳಿಯಾಗದೆ ಹೌದು.
ಸರಿ.
ಹಾಗಾದ್ರೆ ಇದನ್ನು ಮುಡಿಯಬಲ್ಲಂತಹ ಸಾಮರ್ಥ್ಯ
ಅಂತಹ ಯೋಗ್ಯತಾ ಸಂಪನ್ನರು ನಮ್ಮಲ್ಲಿ ಯಾರಿದ್ದಾರೆ?
ಯಾರಿದ್ದಾರೆ?
ಯಾರಿಗೆ ಇದು ಯೋಗ್ಯ?
ದೇವ್ರೆ, ನಾನು ಹೇಳುವುದು ಕೇಳಿದ್ದೇನೆ.
ಏನು?
ಸಂಸಾರದ ಸಾರ ಎನ್ನುವುದು ಕೇಳುವುದಕ್ಕಿಂತಲೂ ನೋಡುವುದೇ ಬಹಳ ಚಂದ ಅಂತ.
ಖಂಡಿತ.
ಅದರ ಅನುಭವ ನನಗಾಗಲಿಲ್ಲ.
ಇಲ್ಲ.
ನನ್ನ ಅಜ್ಜನ ಸಂಸಾರ ಒಂದು ನನಗೆ ಹೇಗೆ ಅಂತ ನೋಡಬೇಕು ಅಂತ ಮನಸ್ಸಾಗಿದೆ.
ಅಜ್ಜ?
ಹೌದು.
ಯಾರದು?
ನೀವು ಅಜ್ಜ. ನಿಮ್ಮ ತಲೆಯಲ್ಲಿರಬಹುದು ಯುವಕ ಅಂತ, ನೀವು ಅಜ್ಜ ಅಲ್ವಾ ಸ್ವಾಮಿ?
ಅಂತೂ ನೀನೊಂದು ಮೊಮ್ಮಗನ ಸ್ಥಾನವನ್ನು ತುಂಬಿಸಿಕೊಂಡೆ.
ಹೌದು.
ಆದ್ರೆ ಅಡ್ಡಿಲ್ಲ, ಸಂಬಂಧದಲ್ಲಿ ನಿನಗೆ ನಾನು ಅಜ್ಜ.
ಅಜ್ಜ.
ಹೌದಪ್ಪ.
ನನ್ನ ಅಜ್ಜ ಅಜ್ಜಿಯರ ಪ್ರಣಯ ದೃಶ್ಯವನ್ನು ನೋಡಬೇಕು ಅಂತ ಮನಸ್ಸಾಗಿದೆ ನನಗೆ.
ಅಂದ್ರೆ ಹೂವನ್ನು
ಈ ಹೂವನ್ನು ನಿನ್ನ ಪಟ್ಟದರಸಿಯಾದಂತಹ ಬೇರೆ ಯಾರಿಗೋ ಮುಡಿಸುವುದಕ್ಕಿಂತಲೂ ರುಕ್ಮಿಣಿ ದೇವಿಗೆ ಮುಡಿಸಬೇಕು. ನಿಮ್ಮದಾದಂತಹ ಆ ಸರಸ ಸಲ್ಲಾಪಗಳನ್ನು
ನಿಲ್ಲಿ ನಿಲ್ಲಿ ನಿಲ್ಲಿ. ಈಗ ಇದನ್ನು ರುಕ್ಮಿಗೆ ಮುಡಿಸಿದ್ರೆ ಆಯ್ತಲ್ಲ, ನಾನು ಮುಡಿಸ್ತೇನೆ, ನೀವು ಹೋಗಿ.
ಇಲ್ಲ ಇಲ್ಲ, ನಾನು ಹೋಗುವುದಿಲ್ಲ. ನನಗೆ ಅದನ್ನು ಮುಡಿಸುವ ಚಂದವನ್ನು ನೋಡ್ಲೇಬೇಕು.
ಇದು ಸ್ವಲ್ಪ ನಾರದನದ್ದು ದುರ್ಬುದ್ಧಿ ಆಯ್ತಾ ಅಂತ.
ಯಾಕೆ?
ಇಲ್ಲದಿದ್ರೆ ಬ್ರಹ್ಮಚಾರಿಗಳಿಗೆಲ್ಲ ಹೆಣ್ಣು ಮಕ್ಕಳಿಗೆ ಹೂ ಮುಡಿಸುವುದನ್ನು ನೋಡುವ ಚಟ ಯಾಕೆ?
ಹಾಗಲ್ಲ.
ಮತ್ತೆ ಹಠವಾದು?
ಹಠ ಅಲ್ಲ ಸ್ವಾಮಿ.
ಮತ್ತೆ?
ಅಜ್ಜ ಅಜ್ಜಿಯರಲ್ವೋ?
ಹಾ ಹಾ, ಅದೊಂದುಂಟಲ್ಲ.
ಹೌದು.
ಹಾ ಹಾ.
ಹಾಗೆ ಅಜ್ಜ ಅಜ್ಜಿಯ ಪ್ರಣಯವನ್ನು ನೋಡುವ ಅಂತ.
ಸಂಬಂಧದಲ್ಲಿ ಅಜ್ಜ ಅಜ್ಜಿ. ಅದಕ್ಕೆ ಆ ಶಬ್ದ ಬೇಡ. ಅಜ್ಜ ಅಜ್ಜಿಯ ತಲೆಗೆ ಹೂವನ್ನು ಮುಡಿಸುವ ಚಂದವನ್ನು ಕಾಣಬೇಕೆನ್ನುವ ಅಭಿಲಾಷೆ.
ಅಭಿಲಾಷೆ. ಆದ್ರಿಂದ ತಾವೇ
ಒಂದೊಂದು ವಿಚಿತ್ರ ಪ್ರಪಂಚದಲ್ಲಿ ಯಾರ್ಯಾರಿಗೆ ಯಾವ ಯಾವುದೆಲ್ಲ ಆಸೆ ಇರ್ತದೆ ಅಂತ.
ಇಲ್ಲದಿದ್ದರೆ ಬ್ರಹ್ಮಚಾರಿಯಾದ ನಾರದನಿಗೆ ಅಜ್ಜಿಗೆ ಹೂ ಮುಡಿಸುವುದನ್ನು ನೋಡುವ ಚಂದ.
ಸ್ವಾಮಿ.
ಹಾಗೆ ಅಂತ ಅದು ಇಲ್ಲ ಸಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ನೀವು ಕೇವಲ ಹೂ ಮುಡಿಸಿದ್ರೆ ಸಾಕಾಗುವುದಿಲ್ಲ.
ಮತ್ತೆ?
ತಲೆ ಬಾಚಬೇಕು.
ತಲೆ ಬಾಚಬೇಕು?
ಹೌದು.
ತಲೆ ಬಾಚಿದ್ರೆ ಸಾಕ?
ತಲೆ ಬಾಚಿ ತಲೆಯನ್ನು ಕಟ್ಟಿ ತದನಂತರ ಹೂವನ್ನು ಮುಡಿಸಬೇಕು.
ನನ್ನ ಮೊಮ್ಮಗನಿಗೂ ನನ್ನದೊಂದು ಚಂದ ನೋಡಬೇಕು ಅಂತ ಆಸೆ ಉಂಟು ಅಂತ ಕಾಣ್ತದೆ ಅಲ್ವಾ?
ಹೌದು ಸ್ವಾಮಿ.
ಯಾವಾಗಲೂ ತಲೆ ಬಾಚುವುದಿಲ್ಲ ಅವಳು.
ಅವಳು ಬಾಚುತ್ತಾಳೆ, ಅದು ಅವಳ ಕ್ರಮ. ಆದ್ರೆ ನನಗೆ ನೋಡ್ಬೇಕು ಎನ್ನುವಂತಹ ಮನಸ್ಸುಂಟಲ್ಲ.
ನಿಮಗೆ ಯಾಕಾದ್ರೂ ಈ ಆಸೆ ಬಂತ ನಿಮಗೆ ನಾನು ಮುಡಿಸುವ ಚಂದ ನೋಡಬೇಕು ಅಂತ?
ಭವಿತವ್ಯದಲ್ಲಿ ನಡೆಯಬಹುದಾದಂತಹ ಯಾವುದೋ ಒಂದು ಘಟನೆಗೆ ಆಗಿರಬಹುದು.